Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಪ್ಪತ್ತ್ಮೂರನೇ ತಾರೀಕು ನಮಗೆ ಕಡೆಯದಾಗಿ ಶ್ರಾವಣ ಮಾಸದಲ್ಲಿ ಬರುವಂಥ ಅಮಾವಾಸ್ಯೆ ಅತಿ ದೊಡ್ಡ ಅಮಾವಾಸ್ಯೆ ಶನಿವಾರ ಕೂಡಿ ಬಂದಿದೆ. ಶನಿವಾರದ ದಿನ ಅಮಾವಾಸ್ಯೆ ಅನ್ನೋದು ತುಂಬ ಅದ್ಭುತಗಳನ್ನು ಸೃಷ್ಟಿ ಮಾಡುತ್ತೆ. ಪ್ರಕೃತಿಯಲ್ಲಿ ನಾವು ಏನು ಕೇಳ್ಕೊಳ್ತೀವಿ ಈ ಬ್ರಹ್ಮಾಂಡ ಅನ್ನೋದು ಕೇಳುತ್ತೆ ಹಾಗೂ ಸಹಾಯ ಮಾಡುತ್ತೆ. ತುಂಬ ಸಂಕಲ್ಪ ಮಾಡಿಕೊಂಡು ಮಾಡಿಕೊಂಡಾಗ ತಪ್ಪದೆ ಅದು ಯಾವುದೇ ರೀತಿಯ ಸಮಸ್ಯೆ ಆಗಿರಬಹುದು, ಕೋರಿಕೆ ಆಗಿರಬಹುದು, ನೆರವೇರಿಸ್ಕೊಡುವಂಥ ಎಲ್ಲ ರೀತಿಯ ಶಕ್ತಿ ಅನ್ನೋದು ಈ ಪ್ರಕೃತಿಯಲ್ಲಿ ಬ್ರಹ್ಮಾಂಡದಲ್ಲಿ ಅಮಾವಾಸ್ಯೆ ದಿನಗಳಲ್ಲಿ ಇರುತ್ತೆ. ಅದಕ್ಕೆ ತುಂಬ ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಕೇಳ್ಕೊಳ್ಳಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಅದರ ಜೊತೆ ನಾವು ನಮ್ಮ ಮನೆಗಳಲ್ಲಿ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಹಳದಿ ಪರಿಹಾರ ಅಂದರೆ ನೀವು ಅರಿಶಿಣದ ಪರಿಹಾರವನ್ನು ಮಾಡ್ಕೊಳ್ಳಿ. ಅರಿಶಿಣ ಅನ್ನೋದು ತುಂಬಾ ಆರೋಗ್ಯ ದೃಷ್ಟಿಯಿಂದ ಎಷ್ಟು ಒಳ್ಳೆಯದೋ ಆಧ್ಯಾತ್ಮಿಕವಾಗಿಯೂ ಕೂಡ ದೃಷ್ಟಿದೋಷಗಳನ್ನು ತೆಗೆಯುವಂಥದ್ದು, ನಮ್ಮ ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದು, ಹೊಂದಾಣಿಕೆಯ ಭಾವ ಅನ್ನೋದು ಅಲ್ಲಿ ಕೊರತೆ ಆಗಿದೆ ನಮಗೆ ಅಂತ ಹೇಳಿದ್ರೆ ಅದು ಯಾವುದೇ ರಿಲೇಷನ್ಶಿಪ್ ಇರಬಹುದು, ಪೇರೆಂಟ್ಸ್ ಆಗಿರಬಹುದು, ಮಕ್ಕಳು, ತಂದೆ ತಾಯಿ, ಗಂಡ ಹೆಂಡತಿ, ಈ ರೀತಿ ಯಾವುದೇ ಒಂದು ಸಂಬಂಧ ಆಗಿರಬಹುದು. ನಮಗೆ ಅವರಿಂದ ದೂರ ಆಗಿಬಿಟ್ಟಿದ್ದಾರೆ, ನಮ್ಮ ಜೊತೆ ಅವ್ರು ಮತ್ತೆ ಮಾತಾಡಬೇಕು, ಚೆನ್ನಾಗಿರಬೇಕು, ಈ ರೀತಿ ನಮಗೆ ಸಂಬಂಧಗಳಲ್ಲೂ ಕೂಡ ಕೊರತೆ ಅನ್ನೋದು ಇರುತ್ತೆ, ಮನೆಯಲ್ಲಿ ಅನ್ನೋದು ಕೂಡ ಕೊರತೆ ಇರುತ್ತೆ. ಸ್ನೇಹಿತರೆ, ನಮಗೆ ದುಡ್ಡು ಇವತ್ತು ಇರುತ್ತೆ, ನಾಳೆ ಹೋಗುತ್ತೆ. ಆದರೆ ತಪ್ಪದೆ ಸಂಬಂಧಗಳನ್ನು ನಾವು ಒಟ್ಟಾಗಿ ಇಟ್ಕೊಂಡಿರಬೇಕು, ಸಂಬಂಧಗಳಿಗೆ ಬೆಲೆ ಕೊಡಬೇಕು. ಹಾಗೆ ಪ್ರೀತಿಯಿಂದ ನಂಬಿಕೆಯಿಂದ ನಡ್ಕೊಂಡಾಗ ಈ ರೀತಿಯ ಪರಿಹಾರಗಳು ನಮಗೆ ಅದು ಯಾವುದು ಕೊರತೆ ಇರುತ್ತೆ ನೋಡಿ, ಅವುಗಳನ್ನು ನೀಗಿಸ್ಕೊಳ್ಳೋದಕ್ಕೆ ಈ ರೀತಿ ಪರಿಹಾರ ತುಂಬ ಸೂಕ್ತವಾಗಿರುತ್ತೆ. ಅಮಾವಾಸ್ಯೆ ಶನಿವಾರದ ದಿನ ತಪ್ಪದೆ ಕೆಲವೊಂದು ಪದಾರ್ಥಗಳನ್ನು ತಿನ್ನೋದಕ್ಕೆ ಹೋಗಬೇಡಿ. ಸ್ನಾನದ ನೀರಿಗೆ ನೀವು ಅರಿಶಿಣ ಬೆರೆಸ್ಕೊಳ್ಳಿ, ಲಾವಂಚದ ಬೇರು ಹಾಗೂ ಏಲಕ್ಕಿ ಪುಡಿ, ಇದು ಎಲ್ಲವೂ ಕೂಡ ನಮ್ಮ ಆರ್ಥಿಕ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೆ. ಮನೆಯಲ್ಲಿ ತುಂಬಾ ಆರೋಗ್ಯವಾಗಿರ್ತೀವಿ, ಆನಂದವಾಗಿರ್ತೀವಿ. ಈ ವಸ್ತುಗಳು ನಮ್ಮನ್ನು ಅಭಿವೃದ್ಧಿಯ ದಾರಿ ಕಡೆ ಕರ್ಕೊಂಡೋಗುತ್ತೆ ಅಂತ ಹೇಳಬಹುದು. ಅದಕ್ಕೋಸ್ಕರನೇ ಇದೆಲ್ಲವೂ ಕೂಡ ಮಾಡಿಕೊಳ್ಳುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ಕೊಳ್ಬೇಕಾಗುತ್ತೆ. ನೀವು ಈ ಪ್ರಯತ್ನವನ್ನು ಸಂಜೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸಂಜೆ ಅನ್ನೋದು ಅಂದರೆ ಗೋಧೂಳಿ ಸಮಯ ಅನ್ನೋದು ಎಷ್ಟು ಅದ್ಭುತವಾಗಿರುತ್ತೆ ಅಂದರೆ, ಗೋವುಗಳು ಮನೆಗೆ ಬರುವಂಥ ಸಮಯದಲ್ಲಿ ಮಹಾಲಕ್ಷ್ಮಿ ನಡ್ಕೊಂಡು ಗೋವುಗಳ ಜೊತೆ ಬರ್ತಾಳೆ. ಪ್ರತಿಯೊಬ್ಬರ ಮನೆ ಹತ್ರ ಕೂಡ ತಾಯಿ ನೋಡ್ತಾಳೆ. ಅದಕ್ಕೋಸ್ಕರನೇ ನಾವು ಆ ಸಮಯಗಳಲ್ಲಿ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ತುಂಬಾ ರಿಸಲ್ಟ್ ಬರುತ್ತೆ ಹಾಗೂ ಆ ಎಫೆಕ್ಟ್ ಅನ್ನೋದು ಬೇಗನೆ ಸಿಗುತ್ತೆ. ನೀವು ಶುದ್ಧವಾದಂಥ ಒಂದು ಹಳದಿ ತಗೊಳ್ಳಿ ಸ್ನೇಹಿತರೆ, ಅಂದರೆ ದೇವ್ರ ಮನೆಯಲ್ಲಿ ಇರುವಂಥದ್ದಾಗಿರಬಹುದು ಹಾಗೂ ನೀವು ಹೊಸದಾಗಿ ಏನಾದರೂ ತಗೊಂಡು ಬಂದಿದ್ರೂ ನಡೆಯುತ್ತೆ. ಇದನ್ನು ನಾವೇನು ದುಡ್ಡು ಕೊಟ್ಟು ಇವತ್ತೇ ತಗೊಂಡು ಬರಬೇಕು ಅಂತ ಏನೂ ಇಲ್ಲ. ತಗೊಂಡು ಬಂದುಬಿಟ್ಟು ನೀವು ಸ್ವಲ್ಪ ಅರಿಶಿಣವನ್ನು ಮಿಕ್ಸ್ ಮಾಡಿ. ಯಾವಾಗಲೂ ಯಾರ ಮನೆಯಲ್ಲಿ ಜಾಸ್ತಿ ದುಡ್ಡು ಕಾಸಿನ ಸಮಸ್ಯೆಗಳು ಅನ್ನೋದಿರುತ್ತೆ ನೋಡಿ, ಅವರುಗಳು ಏನು ಮಾಡಬೇಕು ಅಂದರೆ ಅರಿಶಿಣದ ನೀರನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡಿದ್ದೆ ಮನೆಗೆ ಪ್ರೋಕ್ಷಣೆ ಮಾಡ್ಕೊಳ್ತಾ ಇರಬೇಕು. ಆಗ ಆ ನೆಗೆಟಿವ್ ಅನ್ನೋದು ದೂರ ಆಗುತ್ತೆ, ಒಳ್ಳೆ ರೀತಿಯಲ್ಲಿ ನಮಗೆ ದುಡ್ಡು ಕಾಸು ಅನ್ನೋದು ಒದಗಿಕೊಂಡು ಬರುತ್ತೆ. ತುಂಬ ಜನನ ನಾವು ನೋಡಬಹುದು, ಕಡಿಮೆ ಸಂಬಳ ಇರುತ್ತೆ. ಆ ಕಡಿಮೆ ಸಂಬಳದಲ್ಲಿ ಎಷ್ಟು ಖುಷಿಯಾಗಿರ್ತಾರೆ ಅಂದರೆ ಅವರ ಎಲ್ಲ ಕನಸುಗಳನ್ನು ಕೂಡ ಈಡೇರಿಸ್ಕೊಳ್ಳೋದಕ್ಕೆ ಒಂದು ಅನುವು ಮಾಡಿಕೊಡುತ್ತೆ ಆ ದುಡ್ಡು ಅನ್ನೋದು. ಎಷ್ಟೋ ಜನ ಲಕ್ಷಗಳು ದುಡಿತಾರೆ, ಆದರೆ ನೆಮ್ಮದಿ ಅನ್ನೋದು ಇರೋದಿಲ್ಲ. ಅವ್ರು ಏನೇ ಮಾಡಿದ್ರೂ ಕೂಡ ಆಗ್ತಾ ಇರೋದಿಲ್ಲ ಈ ಥರ. ಅದಕ್ಕೆ ನೀವು ಗಾಜಿನ ಲೋಟವನ್ನು ತಗೊಳ್ಳಿ. ಯಾವಾಗಲೂ ಅಷ್ಟೇ ನಾವು ಒಂದು ಪ್ರಯತ್ನ ಪಡ್ತಾ ಇದ್ದೀವಿ ಅಂದರೆ ಅದು ನಮಗೆ ಪೂರ್ತಿಯಾಗಿ ರಿಸಲ್ಟನ್ನು ಕೊಡಬೇಕಾಗುತ್ತೆ. ಆ ರಿಸಲ್ಟು ಈ ಗಾಜಿನ ಲೋಟವನ್ನು ತಗೊಂಡಾಗ ನಮಗಿರುವ ಸಮಸ್ಯೆಗಳನ್ನು ಅದು ಅಬ್ಸರ್ವ್ ಮಾಡುತ್ತೆ. ಗಾಜಾಗಿರಬಹುದು, ನೀರಾಗಿರಬಹುದು. ಅದಕ್ಕೋಸ್ಕರ ನೀವು ಇದರಲ್ಲಿ ಅರಿಶಿಣದ ನೀರನ್ನು ರೆಡಿ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ನಿಮ್ಮ ಯಜಮಾನ್ರು ಏನಾದರೂ ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂದರೆ, ನಿಮ್ಮ ಮಕ್ಕಳು ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂದರೆ ಈ ಪ್ರಯತ್ನವನ್ನು ಪಡಿ ಸ್ನೇಹಿತರೆ. ತುಂಬ ಚೆನ್ನಾಗಿ ಅವ್ರು ನಿಮ್ಮ ಮಾತನ್ನು ಆಲಿಸ್ತಾರೆ ಹಾಗೂ ನೀವು ಒಳ್ಳೆಯದು ಕೆಟ್ಟದ್ದು ಏನು ಹೇಳ್ತೀರಾ ನೋಡಿ, ಅದರ ಬಗ್ಗೆ ಅವ್ರಿಗೆ ತುಂಬ ಚೆನ್ನಾಗಿ ಒಂದು ಅರಿವು ಅನ್ನೋದು ಮೂಡುತ್ತೆ. ಈ ಹಳದಿ ನೀರನ್ನು ಮಿಕ್ಸ್ ಮಾಡಿಕೊಂಡಿದ್ದೆ ನೀವು ಏಳು ಕಾಳುಮೆಣಸನ್ನು ಹಾಕಬೇಕು. ಈ ದಿನ ನೀವು ಮರೆಯದೆ ನೋಡಿ, ಶನಿವಾರದ ದಿನ ಅಮಾವಾಸ್ಯೆ ಕೂಡಿ ಬಂದಿರೋದ್ರಿಂದ ಈ ರಿಸಲ್ಟು ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ. ಮಾಡ್ಕೊಂಡು ನೋಡಿ. ಏಳು ಕಾಳುಮೆಣಸನ್ನು ಹಾಕಬೇಕು. ಇದ್ರ ಜೊತೆ ಒಂದು ಒಣಮೆಣಸಿನಕಾಯಿಯನ್ನು ಮುರಿದ್ಬಿಟ್ಟಾದರೂ ಹಾಕಿ, ಇಲ್ಲಾಂದರೆ ಹಾಗೆ ಹಾಕಬಹುದು. ಒಣಮೆಣಸು ಏನಕ್ಕೆ ಕೆಲಸ ಮಾಡುತ್ತೆ ಅಂದರೆ, ನಮಗೆ ಶತ್ರುಗಳಿದ್ದರೆ ತುಂಬ ಜನಕ್ಕೆ ಶತ್ರುಗಳಿಗಿಂತ ಹಿತಶತ್ರುಗಳು ಅನ್ನೋದು ಜಾಸ್ತಿ ಇರುತ್ತೆ. ಅಂದರೆ ನಮ್ಮ ಜೊತೆ ತುಂಬ ಖುಷಿಯಾಗೇ ಇರ್ತಾರೆ, ನಗಾಡ್ಕೊಂಡಿರ್ತಾರೆ. ನಮ್ಮ ಎಲ್ಲ ವೇರಿಯೇಷನ್ಸು, ನಮ್ಮ ಲೈಫಲ್ಲಿ ಏನು ನಡೀತಾ ಇದೆ ಎಲ್ಲವೂ ಗೊತ್ತಿರುತ್ತೆ. ಅವ್ರದ್ದೇ ಒಂದು ಪ್ಲ್ಯಾನ್ ಹಾಕಿರ್ತಾರೆ ನಮಗೆ ಕೆಟ್ಟದ್ದಾಗಲಿ ಅಂತ. ಅವರು ಹಿತಶತ್ರುಗಳು, ಡೈರೆಕ್ಟಾಗಿ ಬರುವಂಥವರು ಶತ್ರುಗಳು. ಶತ್ರುಗಳನ್ನು ನಂಬಬಹುದು, ಆದರೆ ಹಿತಶತ್ರುಗಳನ್ನು ಯಾವತ್ತೂ ಅಷ್ಟೇ ನಿಮ್ಮ ಜೊತೆ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ, ನಂಬಬೇಡಿ. ಇಟ್ಕೊಂಡ್ರು ಕೂಡ ಇದನ್ನು ಮಾಡಿದಾಗ ಎಲ್ಲವೂ ತೆಗೆದು ಬಿಸಾಕುತ್ತೆ. ಆರೋಗ್ಯವಾಗಿರ್ತೀರ, ಆನಂದವಾಗಿರ್ತೀರ, ದುಡ್ಡು ಕಾಸು ಅನ್ನೋದು ಬರುತ್ತೆ, ಹಾಗೂ ಬಡತನ ಅನ್ನೋದು ದೂರ ಆಗುತ್ತೆ, ಶ್ರೀಮಂತಿಕೆ ಅನ್ನೋದು ಬರುತ್ತೆ ಸ್ನೇಹಿತರೆ. ಅರಿಶಿಣದ ನೀರಿನಿಂದ ಎಷ್ಟು ಚಿಕ್ಕ ಕೆಲಸ ಇದು, ಆದರೆ ದೊಡ್ಡ ರಿಸಲ್ಟನ್ನು ಕೊಡುವಂಥ ಪರಿಹಾರ. ನಾವು ಯಾವ ದಿನ ಮಾಡ್ಕೊಳ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಅದಕ್ಕೋಸ್ಕರ ಈ ದಿನ ನೀವು ಸ್ನಾನ ಮಾಡಿ ನೋಡಿ. ಮನೆಯಲ್ಲೂ ಕೂಡ ಈ ಉಪ್ಪಿನ ಪರಿಹಾರವನ್ನು ಮಾಡ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಗೂ ಅರಿಶಿಣದವನ್ನು ಹಾಕಿ ಮನೆಯನ್ನು ಒರೆಸ್ಕೊಂಡು, ಹಾಗೆ ಅದರ ನೀರನ್ನು, ಅರಿಶಿಣದ ನೀರನ್ನು ಎಲ್ಲ ನಿಮ್ಮ ಗೋಡೆಗಳ ಮೇಲೆ ಆಗಿರಬಹುದು, ನಿಮ್ಮ ಮನೆಯಲ್ಲಿ ಪ್ರೋಕ್ಷಣೆ ಮಾಡಿ, ನಿಮ್ಮ ಹೊಸ್ತಿಲ ಹತ್ರ ಪ್ರೋಕ್ಷಣೆ ಮಾಡಿ, ಹಾಗೂ ನಿಮ್ಮ ಮನೆಯ ಮೇಲೆ ಟೆರೇಸ್ ಮೇಲೆ ಕೂಡ ಇದನ್ನು ಆವಾಗವಾಗ ಪ್ರೋಕ್ಷಣೆ ಮಾಡಿ. ಅಮಾವಾಸ್ಯೆ ದಿನಗಳಲ್ಲಿ ಯಾವಾಗಲೂ ಮರೆಯದೆ ಪಿತೃದೇವತೆಗಳನ್ನು ನೆನೆಸ್ಕೊಳ್ಳಿ ಸ್ನೇಹಿತರೆ. ಅವರ ಆಶೀರ್ವಾದ ಅನ್ನೋದು ನಿಮ್ಮ ಮಕ್ಕಳ ಮೇಲೆ ಇರಬೇಕು. ಎಷ್ಟೋ ಜನಕ್ಕೆ ದಂಪತಿಗಳಿಗೆ ಮಕ್ಕಳು ಇರೋದಿಲ್ಲ, ಅಥವಾ ಅಣ್ಣ ತಮ್ಮಂದರು ಕಿತ್ತಾಡ್ತಾ ಇರ್ತಾರೆ, ಅಕ್ಕ ತಂಗಿಯರು ಒಗ್ಗಟ್ಟಾಗಿರೋದಿಲ್ಲ, ಪ್ರೀತಿ ವಿಶ್ವಾಸ ಅನ್ನೋದಿರೋದಿಲ್ಲ, ದುಡ್ಡು ಕಾಸಿಗೆ ಜಗಳ ಮಾಡ್ತಾ ಇರ್ತಾರೆ. ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ಪಿತೃಗಳ ಆಶೀರ್ವಾದ ಅನ್ನೋದು ಸಿಕ್ಕಿದ್ರೆ ಎಲ್ಲವೂ ಚೆನ್ನಾಗಿರುತ್ತೆ. ಈ ದಿನ ನೀವು ನೆನೆಸ್ಕೊಳ್ಳಿ. ಸಾಧ್ಯವಾದರೆ ನೀವು ಶನೇಶ್ವರ ಸ್ವಾಮಿಯ ದೇವಸ್ಥಾನದಲ್ಲಿ ಎಳ್ಳೆಣ್ಣೆಯನ್ನು ಕೊಡಲು ಪ್ರಯತ್ನಿಸಿ, ಅಥವಾ ದೇವಸ್ಥಾನಕ್ಕೆ ಹೋಗಿ ಬರಬಹುದು, ಎಳ್ಳಿನ ದೀಪ ಹಚ್ಕೊಂಡು ಬರಬಹುದು. ಯಾರಿಗೆ ದೋಷಗಳಿರುತ್ತೆ ನೋಡಿ, ಶನಿ ದೋಷಗಳಿಂದ ಒದ್ದಾಡ್ತಾ ಇರ್ತಾರೆ, ಅವರು ಈ ರೀತಿ ಪ್ರಯತ್ನ ಪಡಬಹುದು ಶನಿವಾರದ ದಿನಗಳಲ್ಲಿ. ಇನ್ನು ಮುಖ್ಯವಾಗಿ ಹೇಳಬೇಕು ಅಂದರೆ, ಶನಿವಾರದ ದಿನಗಳಲ್ಲಿ ನೀವು ಯಾವುದೇ ಕಾರಣಕ್ಕೂ ಅಷ್ಟೇ ಎಣ್ಣೆ ಪದಾರ್ಥಗಳನ್ನು ಮನೆಗೆ ತಗೊಂಡು ಬರಬೇಡಿ. ಅಂದರೆ ನಾವು ಅಡುಗೆಗೆ ಆಗಿರಬಹುದು, ದೀಪಕ್ಕಾಗಿರಬಹುದು, ಬಳಸುವಂಥ ಯಾವುದೇ ರೀತಿಯ ಎಣ್ಣೆ ಪದಾರ್ಥಗಳನ್ನು ತಗೊಂಡು ಬರಬೇಡಿ. ಇನ್ನು ಸಾಲ ಜಾಸ್ತಿ ಆಗುತ್ತೆ, ಶನಿ ದೋಷಕ್ಕೆ ನಾವು ಇನ್ನೂ ಗುರಿ ಆಗ್ತೀವಿ, ಆ ದೋಷಗಳಿಂದ ಮುಕ್ತಿ ಅನ್ನೋದು ಸಿಗೋದಿಲ್ಲ. ಈ ಸಣ್ಣ ಬದಲಾವಣೆಗಳನ್ನು ನಾವು ಯಾವಾಗಲೂ ಅರ್ಥ ಮಾಡ್ಕೊಂಡಿರಬೇಕು. ಅದನ್ನು ಅನುಕರಣೆ ಮಾಡಿದಾಗ ನಮಗೆ ಕಷ್ಟಗಳು ಅನ್ನೋದು ಬರೋದಿಲ್ಲ ಸ್ನೇಹಿತರೆ. ಬರುವಂಥ ಕಷ್ಟಗಳು ಕೂಡ ಅದು ಜಾಸ್ತಿ ದಿನ ನಿಲ್ಲೋದಿಲ್ಲ. ಇಷ್ಟು ಪ್ರಯತ್ನ ಮಾಡಿ ನೋಡಿ. ದೃಷ್ಟಿ ತೆಗೆದುಬಿಟ್ಟು ಚರಂಡಿಗೆ ಅದನ್ನು ಎಸೀಬೇಕು. ನಿಮ್ಮ ಮನೆಯಲ್ಲಿ ಎಷ್ಟು ಸದಸ್ಯರಿರ್ತಾರೋ ಅಷ್ಟು ಜನಕ್ಕೆ ಮಾಡ್ಕೊಳ್ಳಿ, ಎಲ್ಲಾದರೂ ಹಾಕ್ಬಿಡಬಹುದು.